ಅಂಕೋಲಾದ ಶಿರೂರು ಗುಡ್ಡ ಕುಸಿದು ಹತ್ತಕ್ಕೂ ಅಧಿಕ ಜನ ಜಲಸಮಾಧಿ ಸುದ್ದಿ ಮರೆಯುವಾಗುವಷ್ಟರಲ್ಲಿ ಕೇರಳದ ವಯನಾಡು ದುರಂತ ಬಂದು ಅಪ್ಪಳಿಸಿದೆ. ಇದು ಅಂತಿಂತಹದಲ್ಲ, ನೋವು ಕೊಟ್ಟು ಕಾಡುವಂತಹದ್ದು. ಹಾಗೆ ನೋಡಿದರೆ ಶಿರೂರು ಗುಡ್ಡ ಕುಸಿತ ಮನುಷ್ಯನಿಗೆ ನೀಡಿದ ಮುನ್ಸೂಚನೆಯಂತಿದೆ. ಆದರೆ ಅದರಿಂದ ಎಚ್ಚೆತ್ತುಕೊಳ್ಳಬೇಕಾದ ಮನುಷ್ಯ ಮಾತ್ರ ಅದರ ಪಾಡಿಗೆ ಅದು, ನನ್ನ ಪಾಡಿಗೆ ನಾನು ಎಂಬಂತಿದ್ದ ಜನ, ಜಿಲ್ಲಾಡಳಿತ, ಜನಪ್ರತಿನಿಧಿಗಳು, ಸರ್ಕಾರ ಕ್ಷಣಕಾಲ ಬೆಚ್ಚಿ ನಂತರ ನಮಗಾಗಿಲ್ಲ ಎಂದು ಸುಮ್ಮನಾಗಿದ್ರು. ಶಿರೂರಿನಲ್ಲಿ ಗುಡ್ಡ ಕುಸಿದು ನದಿಗೆ ಬಿದ್ದ ರಭಸಕ್ಕೆ ನದಿಯ ನೀರು ಆಚೆ ದಡದಲ್ಲಿದ್ದ ಮನೆಗಳ ಮೇಲೆ ಅಪ್ಪಳಿಸಿತು. ಮನೆಗಳು ನೀರಿನಲ್ಲಿ ಮುಳುಗಿ ಹೋದವು. ಜನಜಾನುವಾರು ನೀರಿನೊಂದಿಗೆ ಬೆರೆತು ಮಣ್ಣಾದರು. ಅದೇ ರೀತಿ ವಯನಾಡಿನಲ್ಲಿಯೂ ಆಗಿದೆ. ನದಿಯ ಅಕ್ಕಪಕ್ಕ ಊರಿದೆ, ಊರಿನ ಬೆನ್ನಿಗೆ ಬೆಟ್ಟವಿದೆ. ಲೆಕ್ಕಕ್ಕೆ ಎಸಗದಷ್ಟು ಮಳೆ ಸುರಿದಾಗ ಗುಡ್ಡ ಕುಸಿದು ನದಿಯ ಮೇಲೆ ಬಿದ್ದಿದೆ. ಮೇಲಿನಿಂದ ಹರಿದು ಬಂದ ಮಳೆ ನೀರು ಹೋಗಲು ಜಾಗವಿಲ್ಲದೆ ಮನೆಗಳ ಮೇಲೆ ನುಗ್ಗಿದೆ. ಇಡೀ ಊರನ್ನೇ ಒಳಗೆ ನುಂಗಿಕೊಂಡಿದೆ. ಶಿರೂರಿನದು ಟ್ರಯಲ್ನಂತಿದ್ರೆ ವಯನಾಡಿನದು ಪೂರ್ಣ ಸಿನಿಮಾದಂತಿದೆ. ಏತನ್ಮಧ್ಯೆ ವಯನಾಡಿನ ದುರಂತವನ್ನ ಕೆಲ ಕಿಡಿಗೇಡಿಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಸಂಭ್ರಮಿಸುತ್ತಿದ್ದಾರೆ. ವಯನಾಡಿನಲ್ಲಿ ಬಹುಸಂಖ್ಯಾತರು ಮುಸ್ಲಿಮರಾಗಿರುವುದು, ಅದನ್ನ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಪ್ರತಿನಿಧಿಸುತ್ತಿರುವುದು, ಆ ವಯನಾಡು ಜಲಸಮಾಧಿಯಾಗಿರುವುದು, ಕೇರಳದಲ್ಲಿ ಎಡಪಂಥೀಯ ಸರ್ಕಾರವಿರುವುದು ಅವರಿಗೆ ಸಂಭ್ರಮದ ಸಂಗತಿಯಾಗಿದೆ. ಈ ಅವಿವೇಕಿಗಳ ಅತಿರೇಕದ ಮೂಲ ಕಳೆದ ಹತ್ತು ವರ್ಷಗಳಲ್ಲಿ ರಾಹುಲ್ ಗಾಂಧಿ ಪಪ್ಪು ಎಂದು ಪ್ರಚಾರ ಮಾಡಿದವರು ಎಂದು ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ. ಪಪ್ಪು ಮಾನಸಿಕತೆಯ ಮುಂದೆ ನಿನ್ನೆ ಸಂಸತ್ತಿನಲ್ಲಿ ದಮನಿತರ ಪರವಾಗಿ ನಿಂತ ರಾಹುಲ್ ಗಾಂಧಿ ಜಾತಿ ಕೇಳಿ ಜಾತಿ ಅಹಂಕಾರ ಮೆರೆದಿದ್ದಾರೆ. ಒಡಲಾಳದ ಕೊಳಕನ್ನ ಹೊರಗೆ ಹಾಕಿದ್ದಾರೆ. ಎಷ್ಟಾದರೂ ಅವರು ಗಾಂಧಿ ಕೊಂದು ಸಂಭ್ರಮಿಸಿದವರಲ್ಲವೇ? ಇರಲಿ. ಅವರ ನಡುವೆಯೇ ಸಶಸ್ತ್ರ ಪಡೆಗಳು, ಎನ್ಡಿಆರ್ಎಫ್, ಅಗ್ನಿಶಾಮಕ ದಳ, ಪೊಲೀಸ್, ಸ್ವಯಂ ಸೇವಕರು ಸಂತ್ರಸ್ತರ ನೆರವಿಗೆ ಧಾವಿಸಿದ್ದಾರೆ. ಪ್ರಕೃತಿ ಮೇಲೆ ದಾಳಿ ಎನ್ನುವುದು ನಿತ್ಯ ನಿರಂತರವಾಗಿದೆ. ನಮ್ಮ ಸ್ವಾರ್ಥಕ್ಕಾಗಿ ಅರಣ್ಯನಾಶ, ಅತಿಕ್ರಮಣ, ಗಣಿಗಾರಿಕೆ ನಡೆಸುತ್ತಲೇ ಇದ್ದೇವೆ. ಪ್ರವಾಸೋದ್ಯಮ, ಮೂಲಸೌಕರ್ಯ ಅಭಿವೃದ್ಧಿ ನೆಪದಲ್ಲಿ ಸಾರ್ವಜನಿಕರ ತೆರಿಗೆ ಹಣ ಕೋಟ್ಯಾಂತರ ರೂಪಾಯಿಗಳು ನೀರಿನಂತೆ ಹರಿದು ಹೋಗುತ್ತಲೇ ಇದೆ. ವಿಲಾಸಿ ಬದುಕು ಬೇಕು, ಅಭಿವೃದ್ಧಿಯೂ ಆಗಬೇಕು. ದುರಂತ ಸಂಭವಿಸಿದಾಗ ಮಾತ್ರ ಮತ್ತೊಬ್ಬರನ್ನ ದೂರುವುದು ಸಾಮಾನ್ಯವಾಗಿದೆ. ಪ್ರಕೃತಿಯ ಭಾಗವಾಗಿ ಮನುಷ್ಯ ಬದುಕಲೇಬೇಕು ಹೊರತು ಪ್ರಕೃತಿ ಇರುವುದೇ ನನ್ನ ಉಪಯೋಗಕ್ಕೆ, ವಿಲಾಸಕ್ಕಾಗಿ ಎನ್ನುತ್ತಾ ಅದಕ್ಕೆ ವಿರುದ್ಧವಾಗಿ ವರ್ತಿಸಿದರೆ ಮನುಷ್ಯ ಕೂಡ ಕ್ರಿಮಿಕೀಟಗಳಂತೆ ಮಣ್ಣಿನ ಅಡಿಯಲ್ಲಿ ಸಿಲುಕಿ ಸಾಯುವುದು ನಿಶ್ಚಿತ. ಇವತ್ತು ವಯನಾಡಿನಲ್ಲಾದ ಸಾವು ನೋವು ನಷ್ಟಗಳು ವಯನಾಡಿನಂತೆಯೇ ಭೂಪ್ರದೇಶ ಹೊಂದಿರುವ ನಮ್ಮ ಕೊಡಗಿನಲ್ಲೂ ಆಗಬಹುದು, ಉತ್ತರ ಕರ್ನಾಟಕದಲ್ಲೂ ಸಂಭವಿಸಬಹುದು. ಎಚ್ಚೆತ್ತುಕೊಳ್ಳಬೇಕಾದ, ಸರಳವಾಗಿ ಬದುಕಬೇಕಾದದ್ದು ಸಾಕು ಎನ್ನಿಸಬೇಕಾದದ್ದು ಮನುಷ್ಯರದ್ದಾಗಬೇಕು.